ಸರ್.
ಈಗ ನಾವು ಅದೇ ಈಗ ಇವತ್ತಿನ ಟಾಪಿಕ್ ಬರೋಣ.
ಹಾ, ಕೇಳಿಸ್ತಾ ಇದೆ ಸರ್.
ರೈತರಿಗೆ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಷಯಗಳ ಕುರಿತು ಜಾಲತಾಣಗಳಲ್ಲಿ ಲಭ್ಯವಿರುವ ಮಾಹಿತಿ ಕುರಿತು ಇವತ್ತು ಒಂದು ತರಬೇತಿಯನ್ನ ಆಯೋಜನೆ ಮಾಡಿದ್ವಿ. ಯಾಕೆಂದ್ರೆ ತುಂಬಾ ಜನ ಯುವ ಕೃಷಿಕರು ಎಲ್ಲಿ ಮಾಹಿತಿ ಸಿಗುತ್ತೆ ಅದಕ್ಕೆ ಅಲ್ದಾಡೋಕ್ಕಿಂತ ನಮ್ಮ ಒಂದು 5 ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಅವರು ಜಾಲತಾಣದಲ್ಲೇ ತುಂಬಾ ಮಾಹಿತಿ ಇದೆ. ಇದನ್ನ ನಾನು ಜಸ್ಟ್ ನೋಡ್ತಾ ಹೋದೆ, ನನಗೆ ಆಶ್ಚರ್ಯ ಆಯ್ತು, ಇಷ್ಟೊಂದು ಮಾಹಿತಿ ಲಭ್ಯವಿದೆ, ನಾವು ಅದನ್ನ ಸದ್ಬಳಕೆ ಮಾಡ್ಕೊಂತ ಇಲ್ಲ, ಅಥವಾ ಅದು ತುಂಬಾ ಜನಕ್ಕೆ ಅದು ರೀಚ್ ಆಗಿಲ್ಲ. ಅವ್ರ ಜಾಲತಾಣದಲ್ಲಿ ಏನೋ ಮಾಹಿತಿ ಅಂತೂ ಇದೆ, ಬಟ್ ಅದು ಎಫೆಕ್ಟಿವ್ ಆಗಿ ತುಂಬಾ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಈ ದಿನ ಒಂದು ತರಬೇತಿಯನ್ನ ಆಯೋಜನೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ತರಬೇತಿಯನ್ನ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಓಕೆ, ಮೊದಲನೇದಾಗಿ ನಮ್ದು ಇದು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದಲ್ಲಿದೆ. ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನ್ ಇದು? ಯಾಕಂದ್ರೆ ಫುಲ್ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಯಶವಂತರ?
ಎಸ್ ಸರ್, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಓಕೆ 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 ಇಲ್ಲಿ ನಾವು ವೆಬ್ಸೈಟಿಗೆ ಹೋದಕ್ಕೆ ನಾನು ಇದನ್ನ ಫೇಸ್ಬುಕ್ ಅಲ್ಲೂ ಸಹಿತ ಶೇರ್ ಮಾಡ್ತೀನಿ ವೆಬ್ ಲಿಂಕು. ಅದು ಜಸ್ಟ್ ವೆಬ್ಸೈಟ್ ನೀವು uhs.edu.in ಅಂತ ಹೊಡೆದ್ರೆ ಈ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವೆಬ್ಸೈಟ್ ಓಪನ್ ಆಗುತ್ತೆ.
ಕಾಣಿಸ್ತಿದೆ ಸರ್.
ಅದರಲ್ಲಿ ನಿಮಗೆ ಅನೇಕ ವಿಷಯಗಳು ಸಿಗುತ್ತೆ. ಅದರಲ್ಲಿ ಏನಪ್ಪಾ ಅಂದ್ರೆ ನೀವು ಎಕ್ಸ್ಟೆನ್ಷನ್ ಅಂತ ಒಂದು ವಿಭಾಗ ಇದೆ. ಆ ವಿಭಾಗದಲ್ಲಿ ಹೋದ್ರೆ ಏನೇನು ಅವರು ಟೆಕ್ನಾಲಜಿ ಕೊಟ್ಟಿದ್ದಾರೆ, ಮತ್ತೆ ವೆರೈಟಿ ಏನ್ ರಿಲೀಸ್ ಮಾಡಿದ್ದಾರೆ, ಮತ್ತೆ ಏನೇನು ಇಲ್ಲಿ ಪ್ಲಾಂಟಿಂಗ್ ಅಥವಾ ಸೀಡ್ ಮೆಟೀರಿಯಲ್ ಇದೆ, ಮತ್ತೆ ಅದಾದ ನಂತರ ಪಬ್ಲಿಕೇಶನ್ಸ್ ಯಾವ್ಯಾವ ಪಬ್ಲಿಕೇಶನ್ ಮಾಡಿದ್ದಾರೆ ಅಂತ ಎಲ್ಲ ಮಾಹಿತಿ ಸಹಿತ ಆ ವೆಬ್ಸೈಟ್ ಅಲ್ಲಿ ಇದೆ. ಅದರಲ್ಲಿ ಪಬ್ಲಿಕೇಶನ್ಸ್ ಅಂದ್ರೆ ಸಿರಿಧಾನ್ಯಗಳ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಕುರಿತು ಒಂದು ಬುಕ್ಲೆಟ್ ಇದೆ. ಅದೇ ರೀತಿ ಪ್ರಗತಿಪರ ಕೃಷಿಕರು ಯಶೋಗಾಥೆಗಳು, ಅವರೆಲ್ಲ ಸಕ್ಸಸ್ ಸ್ಟೋರೀಸು ಸಹಿತ ಕನ್ನಡದಲ್ಲಿದೆ ಇವೆಲ್ಲ. ಮತ್ತೆ ವಿಶ್ವವಿದ್ಯಾಲಯದಿಂದ ಬಿಡುಗಡೆಗೆ ಬಂದ ತಳಿಗಳು ಹಾಗೂ ತಂತ್ರಜ್ಞಾನಗಳು, ಇವು ಸಹಿತ ಕನ್ನಡದಲ್ಲಿ 3 ಪುಸ್ತಕಗಳು ತುಂಬಾ ಚೆನ್ನಾಗಿದೆ. ಇದನ್ನ ಹೋಗ್ಬಿಟ್ಟು ತಾವು ಸಹಿತ ಜಸ್ಟ್ ಎಕ್ಸ್ಟೆನ್ಷನ್ ಅದರಲ್ಲಿ ಹೋಗ್ಬಿಟ್ಟು ಪಬ್ಲಿಕೇಶನ್ ಅಂತ ಇದೆ, ಅದರಲ್ಲಿ ಈ 3 ನಿಮಗೆ ಮಾಹಿತಿ ಸಿಗುತ್ತೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಎಲ್ಲ ಮಾಹಿತಿಯನ್ನ ತಾವು ಸದುಪಯೋಗ ಪಡಿಸ್ಕೊಳ್ಬೋದು. ಇದೇ ಅವು, ನಾನು ಡೌನ್ಲೋಡ್ ಜಸ್ಟ್ ಇದನ್ನ ಹಾಕಿದ್ದೀನಿ ಅಷ್ಟೇ. ಇದರಲ್ಲಿ ನೋಡಿ ಅದೇ ಇದೆ, ಸಿರಿಧಾನ್ಯ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಅಂತ ಒಂದು 84 ಪೇಜ್ ಇದೆ ಈ ಪುಸ್ತಕ. ತುಂಬಾ ಎಫೆಕ್ಟಿವ್ ಆಗಿದೆ, ತುಂಬಾ ಚೆನ್ನಾಗಿದೆ, ಕನ್ನಡದಲ್ಲಿದೆ. ಅದೇ ರೀತಿ ಪ್ರಗತಿಪರ ಕೃಷಿಕರ ಯಶೋಗಾಥೆಗಳು, ಅದು ಸಹಿತ 60 ಪೇಜಿಂದು ಒಂದು ಪುಸ್ತಕ ಇದೆ. ಮತ್ತೆ ಅದಾದ ನಂತರ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾದ ತಳಿಗಳು ಹಾಗೂ ತಂತ್ರಜ್ಞಾನಗಳು, ಅದ್ರ ಬಗ್ಗೆನೂ ಸಹಿತ ಒಂದು ಪುಸ್ತಕ ಇದೆ. ಈ 3 ಪುಸ್ತಕಗಳು ಉಚಿತವಾಗಿ ಆನ್ಲೈನ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಲಭ್ಯ ಇದೆ. ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಯಾವ ಬೇಕಿರೋ ತಮಗೆ ಅನುಕೂಲವಾದ ಸಮಯದಲ್ಲಿ ಇದನ್ನ ನೋಡ್ಬಿಟ್ಟು ಅದರಲ್ಲಿರುವ ಮಾಹಿತಿಯನ್ನ ತಾವು ಸದುಪಯೋಗ ಪಡಿಸ್ಕೊಳ್ಬೋದು.
ಇದು ನಮ್ಮ ಶಿವಮೊಗ್ಗದ್ದಾಯ್ತು. ಅದೇ ರೀತಿ US Bengaluru GKVK ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ, ಬಳ್ಳಾರಿ ರಸ್ತೆ, ಬೆಂಗಳೂರು. ಇಲ್ಲೂ ಸಹಿತ usbengaluru.edu.in ಈ ವೆಬ್ಸೈಟಿಗೆ ನಾವು ಹೋದರೆ ಅಲ್ಲೂ ಸಹಿತ ಉತ್ತಮವಾದ ಒಂದು ಮಾಹಿತಿ ಇದೆ. ಅದರಲ್ಲಿ ಏನು ಅಂದರೆ ಸಂಶೋಧನೆಯಲ್ಲಿ ನಾವೇನೀಗ ಇಲ್ಲಿ ಮೇಲ್ಗಡೆ ನೋಡಿದ್ವಲ್ಲ, ಇಲ್ಲಿದೆ ನೋಡಿ, ಇದು ಸಂಶೋಧನೆ. ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಇವೆಲ್ಲ ಮಾಹಿತಿಗಳು ಬರ್ತಾ ಹೋಗುತ್ತೆ. ಸಂಶೋಧನೆ ನಿರ್ದೇಶ, ಸಂದೇಶ, ಆವಿಷ್ಕಾರಗಳು, ಕ್ಷೇತ್ರ ಪ್ರಯೋಗ. ಹಾಗೆ ಅದರಲ್ಲಿ ನಿಮಗೆ ಉಪಯೋಗ ಆಗೋದು ಅಂದ್ರೆ USB package of practices 2023 ಸಾಲಿನ ಕೃಷಿ ಬೆಳೆಗಳ ಸುಧಾರಿತ ಬೇಸಾಯ ಪದ್ಧತಿಗಳ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಬುಕ್ ಇದೆ. ಇದು 269 ಪುಟಗಳು ಉಳ್ಳ ಪುಸ್ತಕ ಇದೆ. ಎಲ್ಲ ಕೃಷಿ ಬೆಳೆಗಳು ಅದ್ರ ಬಗ್ಗೆ ನಾವು ಯಾವ ರೀತಿ ಸ್ಟಾರ್ಟಿಂಗ್ ಇಂದ ಒಂದು ಉತ್ತಮ ತಳಿ ಆಯ್ಕೆ ಇರ್ಬೋದು, ಬಿತ್ತನೆ ಬೀಜ ಯಾವುದು ಆಯ್ಕೆ ಮಾಡೋದಿರ್ಬೋದು, ಮತ್ತೆ ಸ್ಪೇಸಿಂಗ್ ಇರ್ಬೋದು, ಅದಾದ ನಂತರ ರಸಗೊಬ್ಬರ ಬಳಕೆ ಯಾವ ರೀತಿ ಮಾಡಬೇಕು, ಕಳೆ ನಿರ್ವಹಣೆ, ಕೀಟ ರೋಗ ನಿರ್ವಹಣೆ, ಮತ್ತೆ ಇಳುವರಿ, ಕಟಾವು ನಂತರ ಏನೇನೋ ತಂತ್ರಜ್ಞಾನ ಬಳಕೆ ಮಾಡಬೇಕು, ಎಲ್ಲದ್ರ ಬಗ್ಗೆ ಸಮಗ್ರ ಮಾಹಿತಿ ಇದೆ. ಎಲ್ಲಾ ಬೆಳೆಗಳ ಬಗ್ಗೆ, ನಮ್ಮ ಕೃಷಿ ಬೆಳೆಗಳ ಬಗ್ಗೆ ಸಮಗ್ರ ಮಾಹಿತಿ ಇದೆ. ಇದನ್ನು ಸಹಿತ ತಾವು ಡೌನ್ಲೋಡ್ ಮಾಡ್ಕೋದು, ಉಚಿತವಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಅದು 2023 ರೀಸೆಂಟ್ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್. ಇದನ್ನು ಸಹಿತ ತಾವು ಡೌನ್ಲೋಡ್ ಮಾಡ್ಕೊಂಡು ಉಪಯೋಗ ಪಡ್ಕೋಬಹುದು. ಅದಾದ ನಂತರ ಇನ್ನೊಂದಿದೆ, ಅಲ್ಲೇ US ಇದು ಲಿಂಕ್ ನಿಮಗೆ ಶೇರ್ ಮಾಡ್ತೀನಿ. ಅಲ್ಲೂ ಸಹಿತ ನಿಮಗೆ ಕ್ರಾಪ್ ಬೇಸ್ಡ್ ಟೆಕ್ನಾಲಜಿ ಅಂದರೆ ಬೆಳೆ ಆಧಾರಿತ ಏನು ತಂತ್ರಜ್ಞಾನಗಳಿದೆ, ಮತ್ತೆ ಫುಡ್ ಬೇಸ್ಡ್ ಟೆಕ್ನಾಲಜಿ, ಮತ್ತೆ ಇಂಪ್ಲಿಮೆಂಟೇಷನ್ ಅಂದರೆ ಇಂಪ್ಲಿಮೆಂಟ್ಸ್ ಅಂಡ್ ಮೆಕನೈಸೇಷನ್ ಏನೆಲ್ಲ ಈ ಕೃಷಿ ಉಪಕರಣಗಳಿದೆ ಅದ್ರ ಬಗ್ಗೆ ಮಾಹಿತಿ ಇದೆ, ಬಯೋಟೆಕ್ನಾಲಜಿ ಬಗ್ಗೆ, ಮತ್ತು ಮಾರ್ಕೆಟಿಂಗ್ ಅಂಡ್ ಡಿಜಿಟಲ್ ಫಾರ್ಮಿಂಗ್ ಬಗ್ಗೆ, ಇದ್ರ ಬಗ್ಗೆ. ಮತ್ತೆ ಅವರು ಎಲ್ಲ ಒಂದು ಪೆಟೆಂಟ್ಸ್ ಇದೆ, ಅಂದ್ರೆ ಅವರೇ ಫಸ್ಟ್ ರಿಲೀಸ್ ಮಾಡಿ ಅದು ಪೆಟೆಂಟ್ ತೊಗೊಂಡಿದ್ದಾರೆ, ಯಾವ್ಯಾವ ಇದಾವೆ, US ಬೆಂಗಳೂರಿಂದ ಯಾವ ಮಾಡಿದ್ದಾರೆ ಅದ್ರ ಬಗ್ಗೆನೂ ಸಹಿತ ಮಾಹಿತಿ ಇದೆ. ಇದು ಅಟಿಕ್ ಇದರಲ್ಲಿ ಇದೆ. ಆ ಲಿಂಕ್ ಸಹಿತನು ತಮಗೆ ಶೇರ್ ಮಾಡ್ತೀನಿ. ಇದು ತುಂಬಾ ಉಪಯೋಗದ್ದು ಅಂದ್ರೆ ಇನ್ನೊಂದು ಅಟಿಕ್ ಅಂತ ಇದೆ, agriculture ಟೆಕ್ನಾಲಜಿ ಇನ್ಫಾರ್ಮೇಶನ್ ಸೆಂಟರ್ ಅಂತ. ಇಲ್ಲಿ ಈ ಕೃಷಿ ಹಬ್ ಅಂತ ಇದೆ, ಈ ಕೃಷಿ ಹಬ್ ಅಂತ. ಇದರಲ್ಲಿ ಎಲ್ಲ ಮಾಹಿತಿನೂ ಇದೆ, ತುಂಬಾ ಚೆನ್ನಾಗಿದೆ ಇದು. ಜಸ್ಟ್ ಇದನ್ನ ನಾನು ಆಮೇಲೆ ನಿಮಗೆ ಈ ವೆಬ್ಸೈಟ್ ಲಿಂಕ್ ಶೇರ್ ಮಾಡ್ತೀನಿ, ಫೇಸ್ಬುಕ್ಕಿಗೆ ಹಾಕ್ತೀನಿ. ಅದು ಕ್ಲಿಕ್ ಮಾಡಿದ್ರೆ ಈ ತರ ಇದು ಈ ಕೃಷಿ ಹಬ್ಬದು ವೆಬ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟಂಗೆ ಮಾಹಿತಿ, ಈ ಪಿಕ್ಚರ್ ಕ್ಲಿಕ್ ಮಾಡಿದ್ರೆ ಕೃಷಿ ಬೆಳೆಗಳು ಎಲ್ಲದ್ರ ಬಗ್ಗೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಫುಲ್ ಮಾಹಿತಿ ಸಿಗುತ್ತೆ. ಅದೇ ರೀತಿ ತೋಟಗಾರಿಕೆ ಬೆಳೆಗಳ ಬಗ್ಗೆ ಈ ಪಿಕ್ಚರ್ ಕ್ಲಿಕ್ ಮಾಡಿದ್ರೆ ತಮಗೆ ಮಾಹಿತಿ ಸಿಗುತ್ತೆ. ಮತ್ತೆ ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ಸಿಗುತ್ತೆ. ಅದೇ ರೀತಿ ಪಶುಸಂಗೋಪನೆ, ಮೀನುಗಾರಿಕೆ, ಮತ್ತೆ ಯಂತ್ರೋಪಕರಣಗಳು, ಹಾಗೆ ಮತ್ತೆ ಸಪ್ಲಿಮೆಂಟರಿ ಮತ್ತೆ ಅಡಿಷನಲ್ ಇನ್ಫಾರ್ಮೇಶನ್, ಕ್ರಾಪ್ ಪ್ರೊಡಕ್ಷನ್, ಉತ್ಪಾದನಾ ತಾಂತ್ರಿಕತೆಗಳೇನು, ಮತ್ತೆ IPM INM ಅಂತ ಇದು ಅಂದ್ರೆ ಸಮಗ್ರ ಪೀಡೆ ನಿರ್ವಹಣೆ ಮತ್ತೆ ಪೋಷಕಾಂಶಗಳ ನಿರ್ವಹಣೆ ಯಾವ್ಯಾವ ಬೆಳೆಯಲ್ಲಿ ಹೆಂಗ್ ಮಾಡಬೇಕು ಅದ್ರ ಬಗ್ಗೆನೂ ಸಹಿತ ಮಾಹಿತಿ ಇದೆ. ಅದಲ್ಲದೆ ಸಾವಯವ ಕೃಷಿ ಬಗ್ಗೆನೂ ಸಹಿತ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಒಣ ಬೇಸಾಯ ಬಗ್ಗೆ ಮಾಹಿತಿ ಇದೆ. ಅದೇ ರೀತಿ ಇದು ನಮ್ಮದು ಜೇನು ಸಾಕಾಣಿಕೆ ಬಗ್ಗೆ, ಅಣಬೆ ಕೃಷಿ ಬಗ್ಗೆ, ಮತ್ತೆ ಕೃಷಿ ಅರಣ್ಯ ಬಗ್ಗೆ, ಮತ್ತೆ ಕೊಯ್ಲು ನಂತರ ಏನ್ ತಂತ್ರಜ್ಞಾನಗಳು ಇದಾವೆ, ಅದ್ರದ್ದು ಬಳಕೆ ಯಾವ ರೀತಿ ಮಾಡಬೇಕು, ಅದಾದ ನಂತರ ಆಧುನಿಕ ಕೃಷಿ ಯಂತ್ರೋಪಕರಣಗಳ ಬಳಕೆ ನಮ್ಮಲ್ಲಿ ಯಾವ ರೀತಿ ಮಾಡಬೇಕು ಅದ್ರ ಬಗ್ಗೆನೂ ಇದೆ. ಮತ್ತು ಮಣ್ಣು ಮತ್ತು ನೀರು ಸಂರಕ್ಷಣೆ ಕ್ರಮಗಳು ಹೇಗೆ, ಯಾವ್ಯಾವ ಇದಾವೆ ಅದ್ರ ಬಗ್ಗೆನೂ ಸಹಿತ ಮಾಹಿತಿ ಇದೆ. ತುಂಬಾ ಚೆನ್ನಾಗಿದೆ ಇದು ಈ ಕೃಷಿ ಹಬ್ ಅಂತ. ಇದು ಲಿಂಕ್ ಶೇರ್ ಮಾಡ್ತೀನಿ, ದಯಮಾಡಿ ಅದು ನೋಡಿ. ಎಲ್ಲ ಮಾಹಿತಿನೂ ತಮ್ಮ ಅಂಗೈಯಲ್ಲೇ ನೀವು ಪಡೆದುಕೊಳ್ಬೋದು. ಅದೇ ರೀತಿ ಮತ್ತೆ ಅಲ್ಲಿ ಅಟಿಕ್ ಅಂತ ಹೇಳಿದ್ನಲ್ಲ, ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ, ಅಲ್ಲಿ ಜಸ್ಟ್ GKVK entrance ಅಲ್ಲೇ ಇದೆ ಅದು. ಅಲ್ಲೂ ಸಹಿತ ಎಲ್ಲ ಬಿತ್ತನೆ ಬೀಜಗಳು ಸಹಿತ, ತೋಟಗಾರಿಕೆ ಸಸಿಗಳು, ಜೈವಿಕ ಗೊಬ್ಬರ, ಪೋಷಕಾಂಶಗಳ ಮಿಶ್ರಣ ಮತ್ತು ಕೃಷಿ ಯಂತ್ರೋಪಕರಣಗಳು ಸಣ್ಣವು ಅವೆಲ್ಲ ಸಹಿತ ಮಾರಾಟಕ್ಕೆ ಲಭ್ಯವಿದಾವೆ. ಅದಕ್ಕೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಲೂ ಇಲ್ಲಿ ಮಾಹಿತಿ ನಮಗೆ ಕೊಟ್ಟಿದ್ದೀನಿ. ಇದು ನೀವು ಆನ್ಲೈನಲ್ಲೇ ಎಲ್ಲ ನೋಡ್ಬೋದು ಇದನ್ನ. ಅದಾದ ನಂತರ ಯಾವ್ಯಾವ ಪುಸ್ತಕಗಳು ಅಲ್ಲಿ ಬಿಡುಗಡೆ ಮಾಡಿದ್ದಾರೆ, ಈ ಸಪೋಟೋ ಸೀಬೆ ಮತ್ತು ನಿಮ್ಮ ಕೈತೋಟ, ಹೀಗೆ ವಿವಿಧ ಪುಸ್ತಕಗಳು ಏನು ಅಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿಂದ ಏನು ರಿಲೀಸ್ ಆಗಿದ್ದಾವೆ ಅದ್ರ ಬಗ್ಗೆ ಎಲ್ಲ ಅಲ್ಲಿ ಸಹಿತ ನೀವು ಹಾರ್ಡ್ ಕಾಪಿನೂ ಸಹಿತ ತಗೋಬೋದು. ಯಾಕಂದ್ರೆ ಒಬ್ಬೊಬ್ರು ಪುಸ್ತಕನ ಪ್ರಿಂಟ್ ಮಾಡಿರೋದು ಹಾರ್ಡ್ ಕಾಪಿ ಓದೋದಕ್ಕೆ ಇಷ್ಟಪಡ್ತಾರೆ, ಅವರು ಸಹಿತ ಅದನ್ನ ಪರ್ಚೇಸ್ ಮಾಡಿಬಿಟ್ಟು ಅದರದ್ದು ಮಾಹಿತಿಯನ್ನ ತಾವು ಉಪಯೋಗಿಸ್ಕೋಬೋದು. ಇಲ್ಲ ಅಂದ್ರೆ ಆನ್ಲೈನ್ ಬೇಕಿದ್ರು ನೋಡುವ, ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳಕ್ಕೂ ಸಹಿತ ಅದು ಮೇಲೆಲ್ಲ ತೋರಿಸಿದ್ನಲ್ಲ ಅವೆಲ್ಲ ಉಚಿತವಾಗಿ ಡೌನ್ಲೋಡು, ಇವೆಲ್ಲ ಹಾರ್ಡ್ ಕಾಪಿ ಸಹಿತ ತಮಗೆ ಪರ್ಚೇಸ್ ಮಾಡೋದಕ್ಕೆ ಲಭ್ಯವಿದ್ದಾವೆ. ಅದೇ ರೀತಿ ಮತ್ತೆ ಕೃಷಿ ಭಾಷಾಭಿವೃದ್ಧಿ ಮಾಲಿಕೆ ಯೋಜನೆ ಅದರ ಅಡಿ ಬೇರೆ ಬೇರೆ ಒಂದು ಪುಸ್ತಕಗಳು ಸಹಿತ ಲಭ್ಯವಿದ್ದಾವೆ. ಮತ್ತೆ ಇದಲ್ಲದೆ ಪುಸ್ತಕಗಳಲ್ಲದೆ CD ರೂಪದಲ್ಲೂ ಸಹಿತ ತಂತ್ರಜ್ಞಾನಗಳ ಬಗ್ಗೆ ಅಲ್ಲಿ ನಿಮಗೆ ದೊರೆಯುತ್ತವೆ. ಒಂದೊಂದು CDಗೆ 60 ರೂಪಾಯಿ ಇರುತ್ತೆ. ಈಗ ಲಾಭದಾಯಕ ಉದ್ದಿಮೆಗಾಗಿ ಬೇಕರಿ ತಂತ್ರಜ್ಞಾನ, ಸೂರ್ಯಕಾಂತಿಯಲ್ಲಿ ಬೀಜೋತ್ಪಾದನೆ, ಮತ್ತೆ ಎರೆಗೊಬ್ಬರ ಹಾಗೂ ಎರೆಹುಳು ಸಾಕಾಣಿಕೆ, ಹಂಗೆ ಬಾಳೆಯಲ್ಲಿ ಅಂಗಾಂಶ ಕೃಷಿ, ರಾಗಿ ಮೌಲ್ಯವರ್ಧನೆ, ಹಂಗೆ ವಿವಿಧ ತಂತ್ರಜ್ಞಾನ, ಹೈನುಗಾರಿಕೆ, ಹಸಿರು ಮನೆ ತಂತ್ರಜ್ಞಾನ ಅಂದ್ರೆ ಗ್ರೀನ್ ಹೌಸ್ ಬಗ್ಗೆ, ಹೀಗೆ ಬೇರೆ ಬೇರೆ ಹಲವು ಒಂದು 53 ವಿಷಯಗಳ ಬಗ್ಗೆ CD ರೂಪದಲ್ಲೂ ಸಹಿತ ಒಂದು ತಮಗೆ ಮಾಹಿತಿ ಅಲ್ಲಿ ದೊರೆಯುತ್ತೆ. ಅದು ಒಂದು CDಗೆ 60 ರೂಪಾಯಿ ಕಾಸ್ಟ್ ಆಗುತ್ತೆ. ಇದು US Bengaluru ಆಯಿತು. ಈಗ ನೆಕ್ಸ್ಟು ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ, ಅಲ್ಲೂ ಸಹಿತ ಇದನ್ನ ಲಿಂಕ್ ಹಾಕಿದ್ದೀನಿ. ಇದು uhsbagalkot.karnataka.gov.in. ಇದನ್ನ ನೀವು ಲಿಂಕ್ನ ಹೊಡೆದ್ರೆ ನಿಮಗೆ ಮಾಹಿತಿ ಆ ವೆಬ್ಸೈಟು ಓಪನ್ ಆಗುತ್ತೆ. ಅದರ್ವೈಸ್ ನೀವು ಗೂಗಲಲ್ಲೇ ಸಹಿತ ಜಸ್ಟ್ ಸರ್ಚ್ ಮಾಡಿದರೆ UHS Bagalkot ಅಂತ ಸರ್ಚ್ ಮಾಡಿದರೆ ಬರುತ್ತೆ. ಅದೇ US Bengaluru ಅಂದರೂ ಬರುತ್ತೆ, UAHS Shivamogga ಅಂದರೂ ಸಹಿತ ಸರ್ಚಲ್ಲಿ ಬೇಕಿದ್ರೆ ತಮಗೆ ಲಭ್ಯವಾಗುತ್ತೆ. ಇಲ್ಲಿ ಎಗೇನು ನೀವು ಅಲ್ಲಿ ಹೋಗ್ಬಿಟ್ಟು ಇದೇನು ನಮ್ಮದು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿ ಸಂಶೋಧನೆ ಅಂತ ಇಲ್ಲಿ ಆಪ್ಷನ್ ಇದೆ. ಆ ಸಂಶೋಧನೆ ಅನ್ನೋದು ಕ್ಲಿಕ್ ಮಾಡಿದರೆ ತಮಗೆ ಬೇರೆ ಬೇರೆ ಎಲ್ಲ ಮಾಹಿತಿಗಳು ಬರುತ್ತೆ. ಏನೆಲ್ಲ ಅದರಲ್ಲಿ ನಮಗೆ ಮುಖ್ಯವಾಗಿ ಉಪಯೋಗ ಆಗೋದಂತಂದ್ರೆ ಬೀಜ ಮತ್ತು ಸಸಿಗಳ ಲಭ್ಯತೆ ಬಗ್ಗೆ ಮಾಹಿತಿ. ಈಗ ಹಾಲಿ ಏನೇನು ಅಲ್ಲಿ ಸಸಿಗಳು ಅಥವಾ ಒಂದು ತರಕಾರಿ ಬೀಜಗಳು ಲಭ್ಯವಿದೆ, ಅದ್ರ ಬೆಲೆ ಎಷ್ಟು ಸಹಿತನೂ ಅಲ್ಲಿ ಅಪ್ಡೇಟ್ ಮಾಡಿ ಹಾಕ್ತಾ ಇರ್ತಾರೆ. ಈಗ 2024 ಈಗ ಮೇ ಕೊನೆವರೆಗೂ ಏನು ಸ್ಟಾಕ್ ಇದೆ, ಅಟ್ ಪ್ರೆಸೆಂಟ್ ಏನು ದೊರೆಯುತ್ತೆ, ಅದರೆಲ್ಲ ದರಪಟ್ಟಿ ಮತ್ತು ಎಷ್ಟು ಅಲ್ಲಿ ಲಭ್ಯವಿದೆ ಅದ್ರ ಬಗ್ಗೆ ಸಹಿತ ಅಲ್ಲಿ ಮಾಹಿತಿ ದೊರೆಯುತ್ತೆ. ಮತ್ತು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಮಾಹಿತಿ ಇರುತ್ತೆ. ತಾವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅದನ್ನು ಬೇಕಿದ್ರೆ ನೀವು ಆಸಕ್ತಿ ಇರೋವನ್ನ ಇದೇನು ತರಕಾರಿ ಬೀಜ ಅಥವಾ ಸಸಿಗಳನ್ನ ನೀವು ಸಹಿತ ತರಿಸ್ಕೋಬೋದು, ಅಲ್ಲೇ ಹೋಗ್ಬೇಕಿದ್ರು ಪರ್ಚೇಸ್ ಮಾಡ್ಬೋದು. ಅದಾದ ನಂತರ ವಿಸ್ತರಣೆ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಸಂಶೋಧನೆ ನೋಡಿದ್ವಿ, ಇಲ್ಲಿ ಫಸ್ಟ್ ಇದೆ ನೋಡಿ ವಿಸ್ತರಣೆ. ವಿಸ್ತರಣೆ ಅಂತ ಕ್ಲಿಕ್ ಮಾಡಿದಕ್ಕೆ ನಮಗೆ ಅಲ್ಲಿ ಮತ್ತೆ ಏನೇನು ಸಿಗುತ್ತೆ, ನಮಗೆ ಪ್ರಕಟಣೆಗಳು ಅಂತ ಇದೆ. ಆ ಪ್ರಕಟಣೆಗಳಲ್ಲಿ ಇಷ್ಟೆಲ್ಲ ಏನೇನು ಅಲ್ಲಿ ಪ್ರಕಟಣೆ ಹೊರಡಿಸಿದ್ದಾರೆ, ಸಮಗ್ರ ತೋಟಗಾರಿಕೆ ಕೈಪಿಡಿ, ತೋಟಗಾರಿಕೆ ಮತ್ತು ಕೃಷಿ ನಿಘಂಟು, ಹೀಗೆ ಹಲವು ಪುಸ್ತಕಗಳು ಅಲ್ಲಿ ದೊರೀತವೆ. ಅದನ್ನು ಸಹಿತ ತಾವು ಪರ್ಚೇಸ್ ಮಾಡ್ಬೋದು ಇವೆಲ್ಲ. ಇಲ್ಲಾಂದ್ರೆ ಆರ್ಡರ್ ಮಾಡ್ಬೋದು. ಆರ್ಡರ್ ಮಾಡಿದರೆ ತಮಗೆ ಕಳಿಸ್ತಾರೆ, ಪೇಮೆಂಟ್ ಮಾಡಿದ ಮೇಲೆ ಕಳಿಸ್ತಾರೆ. ಹೀಗೆ ನೋಡಿ ಇವೆಲ್ಲ ಬೇರೆ ಬೇರೆ ಅಲ್ಲಿ ಸಾವಯವ ಕೃಷಿ, ಸಮಗ್ರ ತೋಟಗಾರಿಕೆ ಕೈಪಿಡಿ, ಹೀಗೆ ಹಲವು ಪುಸ್ತಕಗಳು ಅಲ್ಲಿ ಲಭ್ಯವಿದ್ದಾವೆ. ಒಟ್ಟು ಒಂದು 37 ಪುಸ್ತಕ, 27 ಪುಸ್ತಕಗಳು ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲಿ ಲಭ್ಯವಿದ್ದಾವೆ ಬೇರೆ ಬೇರೆ ತಂತ್ರಜ್ಞಾನಗಳ ಕುರಿತು. ಅದಾದ ನಂತರ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಲ್ಲೂ ಸಹಿತ ಅದು ತುಂಬ ಚೆನ್ನಾಗಿದೆ ವೆಬ್ಸೈಟು. ಅಲ್ಲೂ ಸಹಿತ ನಮಗೆ ಹಲವು ಮಾಹಿತಿಗಳು ಲಭ್ಯವಿದ್ದಾವೆ. ಅದರಲ್ಲಿ ಏನು ನೋಡಬೇಕು ನಾವು ಅಂದರೆ ಆನ್ಲೈನ್ ಸೇವೆಗಳು ಅಂತ ಇದೆ. ಅದರಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ಕೃಷಿ, ಸುಧಾರಿತ ಬೇಸಾಯ ಕ್ರಮಗಳು ಕೃಷಿ ಮತ್ತೆ ಕೃಷಿ ಬೆಳೆಗಳಲ್ಲಿ ಇಂಡಿವಿಜುವಲ್ PDF ಮುಖಾಂತರ ಒಂದೊಂದನ್ನೇ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು. ಭತ್ತದಲ್ಲಿ ಇದು ಕ್ಲಿಕ್ ಮಾಡಿದರೆ ಭತ್ತದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಬರುತ್ತೆ. ಅದೇ ರೀತಿ ಸಿರಿಧಾನ್ಯಗಳು, ನವಣೆ, ರಾಗಿ, ಇದು ಕ್ಲಿಕ್ ಮಾಡಿದರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬರುತ್ತೆ. ಹಾಗೆ ಬೇರೆ ಬೇರೆ ಬೆಳೆಗಳ ಮಾಹಿತಿ ಇಲ್ಲಿ ತಮಗೆ ಲಭ್ಯವಿದೆ. ಸಾಲು ಕೃಷಿ ಬೆಳೆಗಳ ಹನಿ ನೀರಾವರಿ ಪದ್ಧತಿ, ಮಣ್ಣು ಕೃಷಿ, ಮಣ್ಣು ಪರೀಕ್ಷೆ ಆಧಾರದ ಮೇಲೆ ರಾಸಾಯನಿಕ ಗೊಬ್ಬರಗಳ ಬಳಕೆ ಯಾವ ರೀತಿ ಮಾಡಬೇಕು, ಪ್ರಮುಖ ಬೆಳೆಗಳಲ್ಲಿ ರಸಗೊಬ್ಬರಗಳ ಸಿದ್ಧಗಣಿತ, ಕಳೆ ನಿರ್ವಹಣೆ, ಸಸ್ಯ ಸಂರಕ್ಷಣೆಗಳ ರಾಸಾಯನಿಕ ಹೊಂದಾಣಿಕೆ ಪಟ್ಟಿ, ಸಸ್ಯ ಸಂರಕ್ಷಣಾ ರಾಸಾಯನಿಕ ಮತ್ತು ಸಾಮಾನ್ಯ ಮತ್ತು ವಾಣಿಜ್ಯ ಹೆಸರುಗಳು, ಮತ್ತು ಪ್ರಮುಖ ಕೃಷಿ ಪತ್ರಿಕೆ ಹಾಗೂ ಜಾಲತಾಣಗಳು, ಹೀಗೆ ವಿವಿಧ ವಿಷಯಗಳ ಕುರಿತು ಇಲ್ಲಿ ಸುಧಾರಿತ ಬೇಸಾಯ ಕ್ರಮಗಳು ಕೃಷಿ ಅದರಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಅದೇ ರೀತಿ ಇನ್ನೊಂದಿದೆ ಸುಧಾರಿತ ಬೇಸಾಯ ಕ್ರಮಗಳು ಕೃಷಿ ತಾಂತ್ರಿಕತೆ, ಅಂದರೆ ಕೃಷಿ ಇಂಜಿನಿಯರಿಂಗ್ ವಿಭಾಗ. ಈಗ ಹಲವು ಕೃಷಿ ಯಂತ್ರೋಪಕರಣಗಳು ಅದನ್ನ ಬಳಕೆ ಯಾವ ರೀತಿ ಮಾಡಬೇಕು, ಯಾವ್ಯಾವ ಲಭ್ಯವಿದೆ, ಯಾವ್ಯಾವ ಬೆಳೆಯಲ್ಲಿ ಯಾವ್ಯಾವ ಉಪಕರಣಗಳನ್ನ ಯಾವ ಟೈಮಲ್ಲಿ ಬಳಸ್ಬೋದು, ಅದ್ರ ಬಗ್ಗೆನೂ ಸಹಿತ ಒಂದು ಸುಧಾರಿತ ಕೃಷಿ ಇಂಜಿನಿಯರಿಂಗ್ ತಂತ್ರಜ್ಞಾನ ಅಂತ ಒಂದು ಪುಸ್ತಕ ಇದೆ. ಅದನ್ನು ಸಹಿತ ತಾವು ಉಚಿತವಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಅದೇ ರೀತಿ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾದ ತಳಿಗಳು ಯಾವುವು ಅಂದ್ರೆ 2009-10ರಿಂದ 2018-19ರವರೆಗೂ ಯಾವ್ಯಾವ ತಳಿಗಳನ್ನ ಅವ್ರು ಬಿಡುಗಡೆ ಮಾಡಿದ್ರು ಅದ್ರ ಬಗ್ಗೆ ಸಹಿತ ಮಾಹಿತಿ ಇದೆ. ಮತ್ತೆ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾದ ತಂತ್ರಜ್ಞಾನಗಳು ಯಾವುವು ಅದ್ರ ಬಗ್ಗೆನೂ ಸಹಿತ ಅಲ್ಲಿ ಬೆಳೆ ಉತ್ಪಾದನಾ ತಂತ್ರಜ್ಞಾನಗಳು ಸಹಿತ ಲಭ್ಯವಿದೆ. ಅದಾದ ನಂತರ IIHR ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ, ಅದು ತುಂಬಾ ಒಳ್ಳೆ ನಮ್ಮ ತೋಟಗಾರಿಕಾ ಬೆಳೆಗಾರರಿಗೆ ಮಾತ್ರ ಒಳ್ಳೆ ಮಾಹಿತಿ ಅಲ್ಲಿ ನಿಮಗೆ ದೊರೆಯುತ್ತೆ. ಇದರಲ್ಲಿ ಅದು iihr.res.in ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅದ್ರ ಬಗ್ಗೆ ಆ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಏನೇನು ನೋಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಈಗ ಬೀಜಗಳು ನಾಟಿ ಮತ್ತು ವಸ್ತು ಬೀಜಗಳು ನಾಟಿ ವಸ್ತು ಯಾವ್ಯಾವ ಅಂದ್ರೆ ಪ್ಲಾಂಟಿಂಗ್ ಮೆಟೀರಿಯಲ್ ಯಾವ್ದಾವ್ದಿದೆ, ಆನ್ಲೈನ್ ಸೀಡ್ ಪೋರ್ಟಲ್ ಇದೆ, ಮತ್ತೆ ಯಾವ್ಯಾವ ಸೀಡ್ಸು ಮತ್ತೆ ಸಸಿಗಳು ಅಲ್ಲಿ ದೊರೀತವೆ, ಬಿತ್ತನೆ ಬೀಜ ಅಂದ್ರೆ ಈ ತರಕಾರಿ ಸಂಬಂಧಪಟ್ಟಂಗೆ ಬಿತ್ತನೆ ಬೀಜ ಮತ್ತೆ ಹಣ್ಣಿಗೆ ಸಂಬಂಧಪಟ್ಟಾಗೆ ಸಸಿಗಳು ಯಾವ್ಯಾವ ದೊರೀತವೆ, ಮತ್ತೆ ಮೆಡಿಸಿನಲ್ ಅಂಡ್ ಆರೋಮೆಟಿಕ್ ಕ್ರಾಪ್ ಮತ್ತೆ ಸುಗಂಧ ದ್ರವ್ಯ ಮತ್ತು ಔಷಧಿ ಸಸ್ಯಗಳು ಸಹಿತ ಅದರದ್ದು ಬೀಜ ಮತ್ತೆ ಸಸಿಗಳು ದೊರೆಯುತ್ತವೆ. ಅಲ್ಲೂ ಸಹಿತ ತಾವು ಬೇಕಿದ್ರೆ ಮಣ್ಣು ಪರೀಕ್ಷೆ, ಬೀಜ ಪರೀಕ್ಷೆ, ಅಲ್ಲೂ ನೀರಿನ ಪರೀಕ್ಷೆ ಸಹಿತ ಅಲ್ಲಿ ಮಾಡಿಸ್ಬೋದು. ಅಂದ್ರೆ ಹತ್ರ ಇದ್ದರೆ ಅಲ್ಲೇ ಮಾಡಿಸ್ಬೋದು. ಅದಾದ ನಂತರ ನೆಕ್ಸ್ಟ್ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ ಅಂತ ಇದೆ, ಅಟಿಕ್ ಅಂತ ಅಲ್ಲೂ ಇದೆ, agriculture ಟೆಕ್ನಾಲಜಿ ಇನ್ಫಾರ್ಮೇಶನ್ ಸೆಂಟರ್ ಅಂತ. ಅಲ್ಲಿ ನಿಮಗೆ ಬೇರೆ ಬೇರೆದು ಈಗ ಬನಾನಾ ಸ್ಪೆಷಲ್ ಎಲ್ಲ ಕೇಳಿದಿರ ನೀವು, mango special, citrus special, vegetable special, ಅಲ್ಲಿ ಏನು ನೀಮ್ ಸೋಪ್, ಪಂಗೇಮಿಯ ಸೋಪು, ಹೀಗೆ ಹಲವು ಏನೇನೋ ಅಲ್ಲಿ ತಂತ್ರಜ್ಞಾನ ಮತ್ತು ವಿವಿಧ ಬಯೋ ಏಜೆಂಟ್ಸು, ಜೈವಿಕ ಪೀಡನಾಶಕಗಳು, ಮತ್ತು ಇವು ಫರ್ಟಿಲೈಸರ್ಸು ಸ್ಪೆಷಲ್, ಇವೇನು ಕ್ರಾಪ್ ಸ್ಪೆಷಲ್ಸ್ ಫರ್ಟಿಲೈಸರ್ಸ್ ಇದ್ದಾವೆ, ಫೋಲಿಯರ್ ಸ್ಪ್ರೇ ನಾವು ಅವು ಸಹಿತ ತಮಗೆ ಅಲ್ಲೇ ಲಭ್ಯವಿದ್ದಾವೆ. ಅವು ಯಾವ ಪ್ಯಾಕೇಜು ಮತ್ತು ಎಷ್ಟು ರೇಟು ಸಹಿತನೂ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಎಲ್ಲ ನಿಮ್ಮ ಮಾಹಿತಿ ಸಿಗುತ್ತೆ. ಮತ್ತು ಏನನ್ನ ನೀವು ಬೇಕಿದ್ರೆ ಅಮೌಂಟ್ ಪೇ ಮಾಡಿದ್ರು ಸಹಿತ ಅವರು ಪೋಸ್ಟೇಜ್ ಚಾರ್ಜಸ್ಸು ಮತ್ತು ಎಷ್ಟು ಅಮೌಂಟ್ ಆಗುತ್ತೆ ಅದನ್ನು ತೊಗೊಂಡ್ಬಿಟ್ಟು ತಮಗೂ ಸಹಿತ ತಲುಪಿಸ್ತಾರೆ. ಇದ್ರ ಸಂಬಂಧಪಟ್ಟಂಗೆ ಅಲ್ಲಿ ಅಡ್ರೆಸ್ ಸಹಿತನೂ ಕೊಟ್ಟಿದ್ದಾರೆ. ಡಾಕ್ಟರ್ ಆರ್ ರಾಜು ಅಂತ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಅವ್ರ ಫೋನ್ ನಂಬರು ಎಲ್ಲ ಮಾಹಿತಿಯನ್ನು ಆ ವೆಬ್ಸೈಟಲ್ಲೇ ಕೊಟ್ಟಿದ್ದಾರೆ. ಇದಾದ ನಂತರ ರೈತರ ವಲಯ ಅಂತ ಇದೆ.
ಇಲ್ಲಿದೆ ನೋಡಿ ಸ್ಟಾರ್ಟಿಂಗ್ ಪೇಜಲ್ಲಿ ರೈತರ ವಲಯ. ರೈತರ ವಲಯ ಅಲ್ಲಿ ರೈತರಿಗೆ ಏನೇನು ಬೇಕು ಅಂತ ಅಂದರೆ ಅದರಲ್ಲಿ ಏನೇನು ಮಾಹಿತಿ ಅವರಿಗೆ ಲಭ್ಯವಿದಾವೆ ಅದ್ರ ಬಗ್ಗೆ ಎಲ್ಲ ಅಲ್ಲಿ ನಿಮಗೆ ರೈತರದ್ದಾಗಲಿ, ತಂತ್ರಜ್ಞಾನ ಆಗಲಿ, ಈ ಮಾಹಿತಿ ಆಗಲಿ, ಮತ್ತು ವ್ಯವಸಾಯ ಕಾರಣ ಯಾವ್ಯಾವ ಟೈಮಲ್ಲಿ ಏನೇನು ವ್ಯವಸಾಯ ಮಾಡಬೇಕು, ಮತ್ತು ಸಕ್ಸಸ್ ಸ್ಟೋರೀಸ್ ಯಾವ್ಯಾವು ರೈತರದು, ಮತ್ತು ಬೀಜಗಳು, ಮತ್ತು ಅಲ್ಲಿ ಏನೇನು ನಿಮಗೆ ಪ್ಲಾಂಟಿಂಗ್ ಮೆಟೀರಿಯಲ್ ಸಿಗುತ್ತೆ ಎಲ್ಲದರೂ ಸಹಿತ ಅದರಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಅದಲ್ಲದೆ ಇವು ವಿಡಿಯೋಸು, ಸಕ್ಸಸ್ ಸ್ಟೋರೀಸು ಸಹಿತ ವಿಡಿಯೋ ಮುಖಾಂತರ ಅವನು ಸಹಿತ ಅಲ್ಲಿ ನಿಮಗೆ ದೊರೀತವೆ. ಯಾವ್ಯಾವ ಇದಾವೆ. ಅದೇ ರೀತಿ ಈ ಸಂರಕ್ಷಿತ ಬೇಸಾಯ ತರಕಾರಿ ಮತ್ತು ಹೂವಿನ ಬೆಳೆಗಳ ತಂತ್ರಜ್ಞಾನಗಳು. ಯಾಕೆಂದರೆ ಈಗ ನಾವೇನೇ ಓದೋಕ್ಕಿನ ಈಗ ಡಾಕ್ಯುಮೆಂಟ್ರಿ ಅಂದರೆ ವಿಜುವಲ್ಸ್, ಈಗ ನಾವು ಪಿಕ್ಚರ್ ನೋಡಿದರೆ ತುಂಬ ನಮಗೆ ಎಫೆಕ್ಟಿವ್ ಆಗಿ ಒಂದು ನೆನಪಿಡುತ್ತೆ. ಆ ಪ್ರಯತ್ನ ಸಹಿತ ಇಲ್ಲಿ IIHR Bengaluru ಹೆಸರುಘಟ್ಟದಲ್ಲಿ ಅವರು ವಿವಿಧ ತಂತ್ರಜ್ಞಾನಗಳನ್ನ ಡಾಕ್ಯುಮೆಂಟರಿ ವಿಡಿಯೋ ಥರನೂ ಸಹಿತ ಮಾಡಿದ್ದಾರೆ. ಅವನು ಸಹಿತ ತಾವು ಕ್ಲಿಕ್ ಮಾಡಿಬಿಟ್ಟು ನೋಡ್ಬೋದು. ಇವೆಲ್ಲ ಫ್ರೀ ಆಫ್ ಕಾಸ್ಟು ಎಲ್ಲರಿಗೂ ಲಭ್ಯವಿದ್ದಾವೆ. ಅದಾದ ನಂತರ ಅವ್ರದ್ದೇನೆ ಬೆಸ್ಟ್ ಹಾರ್ಟ್ ಅಂತ ಇದೆ. ಅಂದರೆ ಈಗ ಎಂಟರ್ಪ್ರಿನರ್ಸ್, ಈಗ ಉದ್ಯಮಿಗಳು ತೋಟಗಾರಿಕೆ ವಿವಿಧ ಸಂಸ್ಕರಣಾ ಘಟಕಗಳನ್ನ ಮಾಡೋದಕ್ಕೆ ಉದ್ಯಮಿಗಳು ಆಗಬೇಕು ಅಂದರೆ ಅವ್ರಿಗೂ ಸಹಿತ ಇದು ಬೆಸ್ಟ್ ಹಾರ್ಟ್ ಅಂತ ಒಂದು ವೆಬ್ಸೈಟ್ ಅವ್ರದ್ದೇನೆ IIHRನದು. ಅಲ್ಲಿ ತಾವು ಅಲ್ಲಿ ತರಬೇತಿನೂ ಸಹಿತ ಅವರು ಕೊಡ್ತಾರೆ. ಏನೇನು ಯಾವ್ಯಾವ ಎಂಟರ್ಪ್ರಿನರ್ಸ್ ಅಂದರೆ ಏನು ಉದ್ದಿಮೆ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಹೆಂಗ್ ನಿರ್ವಹಣೆ ಮಾಡಬೇಕು, ಅದ್ರ ಬಗ್ಗೆನೂ ಸಹಿತ ತರಬೇತಿ ಇರುತ್ತೆ. ಅದು ಬಟ್ ಫೀಸ್ ಇರುತ್ತೆ. ಅದ್ರ ಬಗ್ಗೆ ಇಲ್ಲಿ ಬೆಸ್ಟ್ ಹಾರ್ಟ್ ಈ ವೆಬ್ಸೈಟಲ್ಲಿ ತಮಗೆ ಮಾಹಿತಿ ಸಿಗುತ್ತೆ. ಅದೇ ರೀತಿ ಆ ಪಬ್ಲಿಕೇಶನ್ ಸಹಿತ ಇದೆ. ಅವರು ತುಂಬ ಪ್ರೊಡಕ್ಷನ್ ಈಗ ಜಾಸ್ಮಿನಲ್ಲಿ ಯಾವ ರೀತಿ ಇದು ಮಾಡಬೇಕು ಎಲ್ಲ ಸಣ್ಣ ಸಣ್ಣ ಪುಸ್ತಕ ರೂಪದಲ್ಲೂ ಸಹಿತ ಪಬ್ಲಿಕೇಶನ್ಸು ಲಭ್ಯವಿದ್ದಾವೆ. ಹಾಗೆ ಮಶ್ರೂಮ್ ಬಗ್ಗೆನೂ ಸಹಿತ ಅಲ್ಲಿ ಮಶ್ರೂಮ್ ಕಲ್ಟಿವೇಶನ್ಗೆ ಸಂಬಂಧಪಟ್ಟಂಗೆ ಎಲ್ಲ ತರಬೇತಿ ಮತ್ತೆ ಅದಕ್ಕೆ ಬೇಕಾಗಿರೋ ಈಗ ಸ್ಪಾನ್ ಅಂದರೆ ಬೀಜ, ಮಶ್ರೂಮ್ ಬೆಳೆಯೋದಕ್ಕೆ ಬೀಜ ಇರುತ್ತಲ್ಲ ಅದಕ್ಕೆ ಸ್ಪಾನ್ ಅಂತ ಹೇಳ್ತಾರೆ, ಅದು ಸಹಿತ ಅಲ್ಲಿ ಲಭ್ಯವಿದೆ. ತಂತ್ರಜ್ಞಾನ ಮತ್ತೆ ತರಬೇತಿ ಮತ್ತೆ ಅದಕ್ಕೆ ಬೇಕಾಗಿರೋ ಏನು ಇನ್ಪುಟ್ ಅವನು ಸಹಿತ ಅಲ್ಲಿ ದೊರೆಯುತ್ತವೆ. ಅದನ್ನು ಸಹಿತ ತಾವು ಸದುಪಯೋಗ ಪಡಿಸ್ಕೋಬಹುದು. ಅದೇ ರೀತಿ ಬೇರೆ ಬೇರೆ ಇಲ್ಲಿ IIHR ಸಂಸ್ಥೆಯಿಂದ ಏನೇನು ಅವರು ಡೆವಲಪ್ ಮಾಡಿದ್ದಾರೆ, ಅರ್ಕಾ ರೋಸಸ್ ಅಂತ ತುಂಬಾ ರೋಸಸ್ ಪಿಕ್ಚರ್ಸ್, ಇದು ಕ್ಲಿಕ್ ಮಾಡಿದ್ರೆ ತಮಗೆ ಬುಕ್ ಬರುತ್ತೆ. ಅದರಲ್ಲಿ ಒಂದು 100 ಮೇಲೆ ಬೇರೆ ಬೇರೆ ವಿಧದ ಒಂದು ಗುಲಾಬಿ ತಳಿಗಳ ಪಿಕ್ಚರ್ಸ್ ಇದಾವೆ. ಅದು ಯಾವ ರಿಲೀಸ್ ಆಯಿತು ಏನು ಎಲ್ಲ ಅದ್ರ ಬಗ್ಗೆ ಮಾಹಿತಿ ಇದೆ. ಅದೇ ತರ ಬೇರೆ ಬೇರೆ ಫ್ಲವರ್ ವೆರೈಟೀಸು ಮತ್ತು ಅದರ ಪ್ರೊಡಕ್ಷನ್ ಟೆಕ್ನಾಲಜಿ ಬಗ್ಗೆ ಸಹಿತ ಅದರಲ್ಲಿ ಮಾಹಿತಿ ನಿಮಗೆ ಸಿಗುತ್ತೆ.
ಅದು IIHR ಸಂಬಂಧಪಟ್ಟಂಗೆ. ನಂತರ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿದ್ಯಾಲಯ ಬೀದರಲ್ಲಿ ಈ ವಿಶ್ವವಿದ್ಯಾಲಯದಲ್ಲಿ ತಮಗೆ ವೆಟರ್ನರಿ ಏನು ಕುರಿ, ಮೇಕೆ, ಕೋಳಿ, ನಾಯಿ, ಮತ್ತು ಹಂದಿ, ಮತ್ತು ಹಸು, ಎಮ್ಮೆ, ಮೊಲ, ಹಿಂಗೆ ಈ ರಾಸುಗಳ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇದೆ. ತುಂಬ ಚೆನ್ನಾಗಿದೆ ಇದು ವೆಬ್ಸೈಟ್ ಮಾತ್ರ. ನಮ್ಮ ಹೈನುಗಾರಿಕೆ ಅಥವಾ ಕುರಿ ಕೋಳಿ ಸಾಕಾಣಿಕೆ ಮಾಡೋ ರೈತರಿಗೆ ಒಳ್ಳೆ ಮಾಹಿತಿ ಇಲ್ಲಿ ಸಿಗುತ್ತೆ. ಆ ವೆಬ್ಸೈಟ್ ಓಪನ್ ಮಾಡಿದಕ್ಕೆ ಅದರಲ್ಲಿ ಎರಡು ನಿಮಗೆ ಉಪಯುಕ್ತವಾದ ಇದು ಇದೆ ಲಿಂಕು. ಯಾವುದಂದ್ರೆ ಒಂದು ಸಾಕ್ಷ್ಯಚಿತ್ರ ಅಂತ ಇದೆ, ಮತ್ತು ಇನ್ನೊಂದು ರೈತರ ಕಾರ್ನರ್ ಅಂತ ಇದೆ. ಅಂದ್ರೆ ರೈತರಿಗೆ ಬೇಕಾಗಿರೋ ಮಾಹಿತಿ ಇಲ್ಲಿರುತ್ತೆ, ಬೇರೆದೇನು ನಿಮಗೆ ಅದು ಉಪಯೋಗ ಆಗಲ್ಲ. ಇವೆರಡರಲ್ಲಿ ತುಂಬಾ ಒಳ್ಳೆಯ ಮಾಹಿತಿ ಇದೆ. ಅದು ಏನಪ್ಪಾ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಸಾಕ್ಷ್ಯಚಿತ್ರ, ಇದರಲ್ಲಿ ವಿಡಿಯೋ ಮುಖಾಂತರ ಇದಾವೆ. ಏನು ಜಾನುವಾರು ಆಧಾರಿತ ವಿಸ್ತರಿಕ ಚಟುವಟಿಕೆಗಳು ಅಂದ್ರೆ ಈಗ ಏನು ಪಶುಸಂಗೋಪನೆ ಇಲಾಖೆಯಲ್ಲಿ ಜಾನುವಾರು ಆಧಾರಿತ ವಿಸ್ತರಣಾ ಚಟುವಟಿಕೆ ಯಾವ್ಯಾವ ಇದಾವೆ ಅದ್ರ ಬಗ್ಗೆ ವಿಡಿಯೋ ರೂಪದಲ್ಲಿ ಇಲ್ಲಿ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಅದಲ್ಲದೆ ರೈತರ ಕಾರ್ನರ್ ಅಂತ ಇದೆಯಲ್ಲ, ಇಲ್ಲಿ ತುಂಬಾ ನಿಮಗೆ ಮಾಹಿತಿಗಳಿದಾವೆ. ಮತ್ತೆ ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಎಲ್ಲವೂ ಸಹಿತ ಇಲ್ಲೇ ಓಪನ್ ಮಾಡಿ ನೀವು ನೋಡ್ಬೋದು. ಯಾವುದು ಸಹಿತ ಇದು ನೀವೇನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋ ಅಂತವಲ್ಲ, ಎಲ್ಲ ಮಾಹಿತಿನೂ ಸಹಿತ ಇಲ್ಲಿ ನೀವೇ ಓಪನ್ ಮಾಡಿ ಎಲ್ಲ ನೋಡಬಹುದು. ಸುಧಾರಿತ ಒಳನಾಡು ಮೀನು ಸಾಕಾಣಿಕೆ, ದನಗಳಿಗೆ ರೈತರು ನೀಡುವ ಅವೈಜ್ಞಾನಿಕ ಚಿಕಿತ್ಸೆಗಳು ಹಾಗೂ ಅವುಗಳ ನಿವಾರಣೆ. ನಾವು ತಪ್ಪಾಗಿ ನಾವು ಚಿಕಿತ್ಸೆ ಕೊಡ್ತೀವಿ, ಬಟ್ ಅದು ಹಂಗೆ ಮಾಡಬಾರ್ದು, ಅದನ್ನ ಹೆಂಗೆ ನಿವಾರಣೆ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಸಣ್ಣದಿಂದ ಸಹಿತ ಒಂದು ತುಂಬಾ ಚೆನ್ನಾಗಿ ಪಿಕ್ಟೋರಿಯಲ್ ಎಲ್ಲ ಮಾಹಿತಿಯನ್ನು ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಮೇವು ಆಂದೋಲನ ಮತ್ತು ಸುಧಾರಿತ ಹಂದಿ ಸಾಕಾಣಿಕೆ, ಕುರಿ ಮೇಕೆ ಮತ್ತು ಆಡುಗಳಲ್ಲಿ ಶಸ್ತ್ರಚಿಕಿತ್ಸೆ, ವೈಜ್ಞಾನಿಕ ಕುರಿ ಮತ್ತು ಮೇಕೆ ಸಾಕಾಣಿಕೆ, ಹಿಂಗೆ ಹಲವು ವಿಧಗಳು ಪಶು ಮತ್ತು ಪಶುಸಂಗೋಪನೆ ಇಲಾಖೆಯ ಹಲವು ಪುಸ್ತಕಗಳು ಇಲ್ಲಿ ಉಚಿತವಾಗಿ ಲಭ್ಯವಿದ್ದಾವೆ. ಅದಲ್ಲದೆ ನೆಕ್ಸ್ಟು ವಿಡಿಯೋಸ್ ಕನ್ನಡದಲ್ಲೇ ಇದ್ದಾವೆ. ಈಗ ಬೈಫ್ಲಾಕ್ ಕಲ್ಚರ್ ಇನ್ ದಕ್ಷಿಣ ಕನ್ನಡ ಅಂದ್ರೆ ಬೈಫ್ಲಾಕ್ ಬಯೋಫ್ಲಾಕ್ ಅಂತ ಇದು ಫಿಶ್, ಈಗ ಹೊಸ ಹೊಸ ತಂತ್ರಜ್ಞಾನದಲ್ಲಿ ಒಂದು ಫಿಶ್ ಕಲ್ಚರ್ ಮಾಡ್ತಾ ಇದೆ ಬಯೋಫ್ಲಾಕ್ ಅಂತ, ಅದ್ರ ಬಗ್ಗೆ ಸಹಿತನು ವಿಡಿಯೋ ಇದೆ. ಹಾಗೆ ಬೇರೆ ಬೇರೆ ವಿಡಿಯೋಸು ಇಲ್ಲಿ ಇದೆ. ವಿಡಿಯೋ ಆನ್ ಗ್ರೀನ್ ಫಾಡರ್ ಅಂದ್ರೆ ಹಸಿರು ಮೇವು ಉತ್ಪಾದನೆ ಯಾವ ರೀತಿ ಮಾಡಬೇಕು, ಆ ಥರ ಬೇರೆ ಬೇರೆ ಎಲ್ಲ ಮಾಹಿತಿ ಇಲ್ಲಿದೆ. ಮತ್ತು ಪ್ರಾಫಿಟಬಲ್ ಡೈರಿಂಗ್, ಹೈನುಗಾರಿಕೆ ಅಂದ್ರೆ ಲಾಭದಾಯಕ ಹೈನುಗಾರಿಕೆ ಯಾವ ರೀತಿ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಇದೆ. ಅದೇ ರೀತಿ ಬೇರೆ ಬೇರೆ ಮತ್ತೆ ರೈತರಿಗೆ ಕನ್ನಡ ಪುಸ್ತಕಗಳು ಸಹಿತ ಇಲ್ಲಿ ಲಭ್ಯವಿದ್ದಾವೆ, ಎಲ್ಲ ಉಚಿತವಾಗಿ ಇದ್ದಾವೆ. ಹೀಗೆ ನಾನು ಒಂದು ಕ್ಲಿಕ್ ಮಾಡಿ ನೋಡಿದೆ, ಅದು ಪ್ರಾಫಿಟಬಲ್ ಡೈರಿ ಅಂತ. ಅದರಲ್ಲಿ ನೋಡಿ ಎಲ್ಲ ಕಂಪ್ಲೀಟ್ ಆ ಡೈರಿಗೆ ಬೇಕಾಗಿರೋದು ಒಂದು 12 ಪೇಜಲ್ಲಿ ಕಂಪ್ಲೀಟ್ ಮಾಹಿತಿನ ಒಂದು ಸಮಗ್ರವಾಗಿ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ವರ್ಷಕ್ಕೊಂದು ಕರು ಯಾಕೆ ಬೇಕು, ಅದೇ ರೀತಿ ಜೈವಿಕ ಗೋಬರ್ ಗ್ಯಾಸ್ ಘಟಕ ಏನು, ಮತ್ತು ಜೈವಿಕ ಅನಿಲ, ಅದೇ ಗೋಬರ್ ಗ್ಯಾಸ್ ಬಳಕೆ ಯಾವ ರೀತಿ, ಮತ್ತು ಬೇರೆ ಬೇರೆ ತಳಿಗಳು ಯಾವ್ಯಾವ ಇದ್ದಾವೆ, ಮತ್ತೆ ಜೀವನಾಧಾರವಾಗಿ ಹೈನುಗಾರಿಕೆ, ಹೀಗೆ ವಿವಿಧ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ವೆಬ್ಸೈಟಲ್ಲಿ ಮಾಹಿತಿ ಲಭ್ಯವಿದೆ. ಇಷ್ಟು ಬೇರೆ ಬೇರೆ ವೆಬ್ಸೈಟಲ್ಲಿ ತಮಗೆ ಒಂದು ಮಾಹಿತಿ ಇರೋದನ್ನ ನಾನು ನಿಮಗೆ ಇಲ್ಲಿವರೆಗೂ ಪ್ರಸ್ತುತಪಡಿಸಿದೆ. ಇದರಲ್ಲಿ ಏನಾದರೂ ಕ್ವಶನ್ಸ್ ಇದೆ ಮತ್ತು ಏನಾದರೂ ಇದ್ದರೆ ತಾವು ಕೇಳ್ಬೋದು. ಮತ್ತು ತಮಗೆ ಇದೇನಾದ್ರು ಅನುಕೂಲ ಆಯ್ತಾ ಅದನ್ನು ಸಹಿತ ತಾವು ತಮ್ಮ ಒಂದು ಅಭಿಪ್ರಾಯವನ್ನು ಶೇರ್ ಮಾಡ್ಕೋಬೋದು. ಹಲೋ.